ಅಯ್ಯಯ್ಯೋ.
ಏ, ಏನ್ ನಿಂದು? ಲಾಸ್ಟ್ ಸೀಸನ್ ಲಾಸ್ಟ್ ಸೀಸನ್ ಅಲ್ಲಿ ಇಟ್ಕೋ. ನನ್ನ ಗಿಲ್ಲಿ ಅನ್ಕೊಂಡಿದ್ಯಾ ಧ್ರುವ ಅಂತಾನೆ?
ಕೊಟ್ರೆ ಏಟ್ಗಳು.
ಬಾ, ಮುಟ್ಟು ಬಾ.
ಬಾರೋ, ಏನು ಏನು ಬಾ, ಏನು?
ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಕಾವು ತುಂಬ ಜೋರಾಗಿ ಶುರುವಾಗಿದೆ ಅನಿಸ್ತದ. ಬಿಗ್ ಬಾಸ್ ಇನ್ನೂ ಕೆಲವೇ ವಾರಗಳಿರುವುದರಿಂದ ಕ್ಯಾಪ್ಟನ್ ಚೈತ್ರ ಅವರು ಕಾವ್ಯನ್ಗೆ ಎರಡು ನಾಮಿನೇಷನ್ ಮಾಡುವ ಅವಕಾಶ ಮಾಡಿಕೊಟ್ಟಿರುವುದರಿಂದ ಕಾವ್ಯ ಅವರು ಗಿಲ್ಲಿ ಹಾಗೂ ರಜತ್ನ ನಾಮಿನೇಟ್ ಮಾಡ್ತಾ ಇಬ್ಬರು ಯಾರ ಜೊತೆನೂ ಬೆರೆಯೋದಿಲ್ಲ, ತಂಪಾಡಿಗೆ ತಾವು ಕಾಮಿಡಿ ಮಾಡ್ತಾ ಇರ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಕಾವ್ಯ ಹೇಳೋದು ನಾಮಿನೇಷನ್ಗೆ ರಜತ್ ಅವರೇ ನೀವು ಒಂದೇ ಕಡೆ ಸೀಮಿತ ಆಗಿಬಿಟ್ರಿ ಅನ್ನೋ ಅನಿಸ್ತದ, ಗಿಲ್ಲಿ ಜೊತೆಗೆ ಮಾತ್ರ ಕಾಮಿಡಿ ಮಾಡ್ತಾ ಅಲ್ಲೇ ಕುಳಿತು ಬಿಡ್ತೀರಿ ಅಂತ ಏನೋ ಹೇಳ್ತಿದ್ದಾರೆ. ಅದಕ್ಕೆ ರಜತ್ ಇಲ್ಲಿ ಕಾಮಿಡಿ ಮಾಡೋದೇ ತಪ್ಪಾ, ಗಿಲ್ಲಿ ಜೊತೆ ಗಿಲ್ಲಿ ಜೊತೆ ಅಂತೇಳಿ ಮನೆಯಲ್ಲಿರುವ ಕಂಟೆಸ್ಟ್ಗಳಿಗೆ ತಲೆಗಿಲೆ ಕೆಟ್ಟೋಗ್ಯದೇನು, ಅದನ್ನೇ ಹೇಳ್ತಿದ್ದಾರೆ ಎಲ್ಲರೂ ಅಂತೇನು ರಜತ್ ಹೇಳ್ತಿದ್ದಾನೆ. ಇನ್ನು ರಜತ್ಗೆ ಸಿಕ್ಕ ನಾಮಿನೇಷನ್ ಅವಕಾಶದಲ್ಲಿ ರಜತ್ ಬಹುಶಃ ಈ ಧ್ರುವಂತನ ನಾಮಿನೇಟ್ ಮಾಡಿರಬೇಕು. ಮೊದಲೇ ರಜತ್ ಕಾರಣಗಳನ್ನು ಏಕವಚನದಲ್ಲೇ ಹೇಳೋದು ಜಾಸ್ತಿ. ಆಗ ಧ್ರುವಂತ್ಗೆ ಏನು ಇವನು ಏಕವಚನದಲ್ಲಿ ಮಾತಾಡ್ತಾನಲ್ಲ ಅಂತೇಳಿ ಒಬ್ರಿಗೊಬ್ಬರಿಗೆ ಸಣ್ಣದಾಗಿ ಮಾತಿನ ಜಗಳ ಶುರುವಾಗ್ತದ. ರಜತ್ ಮೊದಲು ಏನು ಅಯ್ಯಯ್ಯೋ ಅಂತೀಯಲ್ಲ ಅಂತ ಧ್ರುವಂತ್ಗೆ ಹೇಳ್ತಾನೆ. ಆಗ ಧ್ರುವಂತ್ ಏಯ್ ಏನು ನಿಂದು? ಆಗ ಒಬ್ರಿಗೊಬ್ಬರಿಗೆ ಸ್ವಲ್ಪ ಮಾತು ಶುರುವಾಗಿ ರಜತ್ ಏ ನನ್ನ ಮಗನೇ ಏನು ನಿಂದು ಅಂತ ಏನೋ ಹೇಳ್ತಿದ್ದಾನೆ ಪ್ರೋಮೋದಲ್ಲಿ. ಧ್ರುವಂತ್ ಹೇಳೋದು ರಜ್ ನನ್ನ ಹತ್ರ ಇದೆಲ್ಲ ಇಟ್ಕೋಕೋಬೇಡ, ನಾನೇನು ಗಿಲ್ಲಿ ಅಂದ್ಕೊಂಡಿದೀಯ ಧ್ರುವಂತಲೇ ಅಂತೇನೋ ಹೇಳ್ತಿದ್ದಾನೆ. ಆಗ ರಜತ್ ಸ್ವಲ್ಪ ಸಿಟ್ಟಲ್ಲಿ ಕೊಟ್ಟರೆ ಏಟುಗಳು ಹಂಗೆ ಕಿತ್ಕೊಂಡು ಹೋಗ್ತೀಯ ಅಂತೇಳಿ ಆಗ ಧ್ರುವಂತ್ ಬಾರಲಿ ಬಾ ಮುಟ್ಟು ಬಾ ಬಾ ಮುಟ್ಟು ಬಾ ನೀ ಬಾ ನಾ ಬಾ ಅಂತೇಳಿ ಒಂದು ಸ್ವಲ್ಪ ಮಾತಿನ ಜಗಳ ಶುರುವಾಯಿತು. ಇನ್ನು ಜಗಳ ಶುರುವಾದ ನಂತರ ಮನೆಯ ಸ್ಪರ್ಧಿಗಳೆಲ್ಲ ಬಂದು ಆ ಜಗಳವನ್ನು ಬಿಡಿಸ್ತಾರೆ. ಇನ್ನೂ ಏನೇನಾಯಿತು ಅಂತ ಎಪಿಸೋಡ್ ನೋಡಿ ತಿಳ್ಕೋಬಹುದು. ಇನ್ನು ರಜತ್ ಇರುವುದೇ ಹಾಗೆ. ಇನ್ನು ಧ್ರುವಂತ್ ರೊಚ್ಚಿಗೆದ್ದನ. ಮೊದಲೇ ಬರೀ ನಾಮಿನೇಟ್ ಮಾಡಿದ್ರೇ ಬೆಂಕಿ ಹತ್ತದ, ಅಂಥದ್ರಲ್ಲಿ ಮಧ್ಯರಾತ್ರಿಯಲ್ಲಿ ಈ ಕೊರೆಯುವ ಚಳಿಯಲ್ಲಿ ಆ ಸ್ವಿಮ್ಮಿಂಗ್ ಪೂಲಿಗೆ ನಾಮಿನೇಟ್ ಮಾಡಿ ದಬ್ತಾರ ಅಂದರೆ ಆ ನೀರಿನ ಚಳಿಗೆ ಮತ್ತೊಂದೀಟ ಆ ಚಳಿಗೂ ಆಗ ನಾಮಿನೇಟ್ಗೂ ಎರಡಿಗೂ ಸೇರಿಸಿ ಹುರ್ಕೊಂತಾರೆ. ಈ ಬಿಗ್ ಬಾಸ್ ಮಾತ್ರ ಬಹಳ ಹುಷಾರಿ.